ಇನ್ನು ಭಾರತ ಸೇನೆಯ operation sindoor ಸಕ್ಸಸ್ ಆಗಿದೆ. ಕಾರ್ಯಾಚರಣೆಯ ಬೆನ್ನಲ್ಲೇ ಅಜಿತ್ ದೋವಲ್ ಅಲರ್ಟ್ ಆಗಿದ್ದಾರೆ. ವಿವಿಧ ದೇಶಗಳ ಭದ್ರತಾ ಸಲಹೆಗಾರರ ಜೊತೆ ಚರ್ಚೆಗೆ ಮುಂದಾಗಿದ್ದಾರೆ. ಭಾರತ ಸೇನೆ ನಡೆಸಿದಂತ operation sindoor ಸಕ್ಸಸ್ ಆಗಿದೆ. ಅದರ ಬೆನ್ನಲ್ಲೇ ಈಗ ಅಜಿತ್ ದೋವಲ್ ಅವರು ಅಲರ್ಟ್ ಆಗಿದ್ದು ವಿವಿಧ ದೇಶಗಳ ಭದ್ರತಾ ಸಲಹೆಗಾರರ ಜೊತೆಗೆ ಚರ್ಚೆಗೆ ಮುಂದಾಗಿರೋದು. operation sindoor ಬಗ್ಗೆ ಅಜಿತ್ ದೋವಲ್ ಮಾಹಿತಿ ಪಡ್ಕೊಂಡಿದ್ದಾರೆ. ಇನ್ನು America, China, France, Japan, Russia, U A E ದೇಶಗಳ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದ್ದಾರೆ. ಹೇಗಿತ್ತು, ಏನ್ ಕತೆ, ಯಾವ ರೀತಿ ಭದ್ರತೆ ಒದಗಿಸಬೇಕು ಅಂತ ಒಟ್ಟು ಮೂವತ್ತು ದೇಶಗಳ ರಾಯಭಾರಿಗಳಿಗೆ ಮಾಹಿತಿ ರವಾನೆ ಆಗಿದೆ. ಇನ್ನು ಸಚಿವ ಜೈಶಂಕರ್ ಇರ್ಬೋದು, ವಿದೇಶಾಂಗ ಸಚಿವ, ಅದೇ ರೀತಿಯಾಗಿ N S A Ajit Doval ಮಾಹಿತಿಯನ್ನ ಈ ರೀತಿ ರವಾನೆ ಮಾಡಿರೋದು. ವಿಶ್ವಸಂಸ್ಥೆ ಭದ್ರತಾ ಮಂಡಳಿಗೂ ಕೂಡ ದಾಳಿಯ ಬಗ್ಗೆ ಮಾಹಿತಿಯನ್ನ ಕೊಡಲಾಗಿದೆ. ಎಷ್ಟು ಉಗ್ರರ ತಾಣಗಳನ್ನ ಉಡಿಸ್ ಮಾಡಲಾಗಿದೆ, ಎಷ್ಟು ಉಗ್ರರು ಹತರಾಗಿದ್ದಾರೆ ಅಂತ. ಜೊತೆಗೆ ಒಂದಷ್ಟು ಭದ್ರತೆಯನ್ನ ಹೆಚ್ಚಿಸಬೇಕಾಗುತ್ತೆ. ಮೂವತ್ತು ದೇಶಗಳಿಗೂ ಕೂಡ ಮಾಹಿತಿಯನ್ನ ಕೊಡಲಾಗಿದೆ. ಇನ್ನು ವಿಶ್ವಸಂಸ್ಥೆ ಭದ್ರತಾ ಮಂಡಳಿಗೂ ಕೂಡ ಈ ದಾಳಿಯ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಈಗ ಒಂದು ದಾಳಿ ಆಗಿರೋದ್ರಿಂದ, operation sindoor ಸಕ್ಸಸ್ ಆಗಿರೋದ್ರಿಂದ ಹೇಗ್ ಭದ್ರತೆಯನ್ನ ಹೆಚ್ಚಿಸಬೇಕು, ನಾಗರಿಕರನ್ನ ಕಾಪಾಡಬೇಕು ಅಂತ.